4 ಅಂತ ಹಾಕ್ತಾ ಇದ್ದೀನಿ. ಆಲ್ರೆಡಿ ಫಸ್ಟ್ 3 ಸೆಟ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಸರಣಿ ಆಗಿರ್ಬೋದು, ಪೂರ್ವ ಸಿದ್ಧತೆ ಆಗಿರ್ಬೋದು, ವಾರ್ಷಿಕ ಪರೀಕ್ಷೆಯಲ್ಲಿ ಇಲ್ಲಿಂದ ಪ್ರಶ್ನೆಗಳು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ಸೊ ಮೊದಲಿಗೆ ಸಮಾಜ ವಿಜ್ಞಾನದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋದಾದರೆ ಮೊದಲ ಪ್ರಶ್ನೆ ಕೇಳಿದರು, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ. ಸೊ ಉತ್ತರ ನಿಮಗೆ ಗೊತ್ತಿದೆ, ಆಪ್ಷನ್ ಡಿ ಅಲ್ಫಾನ್ಸೋ ಡಿ ಅಲ್ಬುಕರ್ಕ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 2, ಭಾರತೀಯರು ತಮ್ಮ ಸಾರ್ವಭೌಮತ್ವವನ್ನು ಬ್ರಿಟಿಷ್ ರಾಜಸತ್ತೆ ಹೆಸರಿನಲ್ಲಿ ಪಡೆದಿದ್ದಾರೆಯೇ ವಿನಃ ಅವರದೇ ಸ್ವಂತ ಹಕ್ಕಲ್ಲ ಎಂದು ತಿಳಿಸಿದ ಕಾಯ್ದೆ ಯಾವುದು ಅಂತ ಕೇಳಿದರೆ ಮೋಸ್ಟ್ ಇಂಪಾರ್ಟೆಂಟ್ 1784ರ ಪಿಟ್ಸ್ ಇಂಡಿಯಾ ಆಕ್ಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಎಸ್, ಪ್ರಶ್ನೆ 3, ಮಹಿಳೆಯರ ಹಾಗೂ ಮಕ್ಕಳ ಅಭಿವೃದ್ಧಿಗೆ ಪೂರಕವಾದ ಪರಿಸರವನ್ನು ಒದಗಿಸುವ ವಿಶ್ವಸಂಸ್ಥೆಯ ಆಶ್ರಯ ಸಂಸ್ಥೆ ಯಾವುದು? ಅದು ಯುನಿಸೆಫ್ ಅಂತ ಬರ್ತದೆ. ಡಿ ಯುನಿಸೆಫ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 4, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದ ವರ್ಷ ಕೇಳಿದರೆ ಅದರಲ್ಲಿ ಸರಿಯಾದ ಆಯ್ಕೆ 1961 ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 5, ಭಾರತದ ಅತ್ಯಂತ ಎತ್ತರವಾದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು? ಸರಿಯಾದ ಉತ್ತರ ಬರ್ತದ ಬಾಕ್ರಾನಂಗಲ್ ಯೋಜನೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 5, ಶಾಂತಿ ಹಾಗೂ ಯುದ್ಧ ಕಾಲಗಳಲ್ಲೂ ಅಮೂಲ್ಯವಾದ ಶಕ್ತಿ ಸಂಪನ್ಮೂಲ ಯಾವುದು ಅಂತ ಕೇಳಿದರೆ ಅದರಲ್ಲಿ ಡಿ ಪೆಟ್ರೋಲಿಯಂ ಅಂತಕ್ಕಂಥದ್ದು ರೈಟ್ ಆನ್ಸರ್. 7, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯ ಪ್ರಮುಖ ಉದ್ದೇಶ ಕೇಳಿದ್ದಾರೆ. ಸರಿಯಾದ ಉತ್ತರ ಉದ್ಯೋಗದ ನಿರ್ಮಾಣ ಮತ್ತು ಬಡತನದ ನಿರ್ಮೂಲನೆ. ಕಡೆ ಪ್ರಶ್ನೆ, ನಿಗದಿತ ಅವಧಿಗಿಂತ ಮುಂಚೆ ಹಣ ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲದ ಬ್ಯಾಂಕಿನ ಖಾತೆ ಯಾವುದು ಅಂತ ಕೇಳಿದರೆ ನಿಶ್ಚಿತ ಠೇವಣಿ ಖಾತೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಒಂದು ಅಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ 9, 1848ರಲ್ಲಿ ಪಂಜಾಬಿನ ಮೇಲೆ ನೇರ ಬ್ರಿಟಿಷ್ ಆಳ್ವಿಕೆ ಹೇರಲು ಹೊರಟಾಗ ರಾಹೋಲ್ನಲ್ಲಿ ಉಂಟಾದ ಪ್ರತಿಭಟನೆಯ ನೇತೃತ್ವ ವಹಿಸಿದವರು ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ. ಪ್ರಶ್ನೆ 10, ಶುದ್ಧಿ ಚಳವಳಿಯನ್ನ ಪ್ರಾರಂಭಿಸಿದವರು ಯಾರು ಅಂತ ಕೇಳಿದರೆ ಉತ್ತರ ಬಂದ್ಬಿಟ್ಟು ಸ್ವಾಮಿ ದಯಾನಂದ ಸರಸ್ವತಿ. 11ನೇ ಪ್ರಶ್ನೆ, ಭಾರತವನ್ನ ಹಿಂದುಳಿದ ರಾಷ್ಟ್ರಗಳ ಆತ್ಮಗೌರವ ಎತ್ತಿ ಹಿಡಿಯುತ್ತಿದೆ ಹೇಗೆ ಅಂತ ಕೇಳಿದ್ದಾರೆ. ಅಂದ್ರೆ ಅದು ಮುಂದುವರಿದ ರಾಷ್ಟ್ರಗಳು ಮತ್ತು ಹಿಂದುಳಿದ ರಾಷ್ಟ್ರಗಳಿಗೆ ಷರತ್ತುಗಳಿಲ್ಲದ ಆರ್ಥಿಕ ನೆರವು ನೀಡಬೇಕೆಂಬ ನೀತಿ ಪ್ರತಿಪಾದಿಸ್ತಾ ಬಂದಿದೆ. ಸಾಮಾಜಿಕ ಸ್ತರ ವಿನ್ಯಾಸ ಎಂದರೆ ಏನು ಅಂತ 12ನೇ ಪ್ರಶ್ನೆ ಇದೆ. ಉತ್ತರ, ಜನರನ್ನ ಆದಾಯ, ಶಿಕ್ಷಣ, ಜಾತಿ, ಬಣ್ಣ, ಲಿಂಗ, ಉದ್ಯೋಗ, ಬುದ್ಧಿಶಕ್ತಿ ಮೊದಲಾದವುಗಳ ಆಧಾರದ ಮೇಲೆ ಮೇಲು ಕೀಳು ಎಂದು ವಿಂಗಡಿಸುವುದೇ ಸಾಮಾಜಿಕ ಸ್ತರವಿನ್ಯಾಸ. 13, ಕೇಂದ್ರ ಸರ್ಕಾರ 1976ರಲ್ಲಿ ಸಮಾನ ವೇತನ ಕಾಯ್ದೆಯನ್ನ ಜಾರಿಗೆ ತರಲು ಕಾರಣ ಏನು ಅಂತಕ್ಕದ್ದನ್ನ ಕೇಳಿದ್ದಾರೆ. 13ನೇ ಪ್ರಶ್ನೆ ಉತ್ತರ, ಸಮಾನ ಕೆಲಸಕ್ಕೆ ಸಮಾನ ವೇತನ ಸ್ತ್ರೀ ಪುರುಷರಿಗೆ ನೀಡೋ ಉದ್ದೇಶದಿಂದ.
14ನೇ ಪ್ರಶ್ನೆ, ಭಾರತ ಒಂದು ಪರ್ಯಾಯ ದ್ವೀಪ ಹೇಗೆ ಅಂತ ಏನ್ ಮಾಡಿದ್ದಾರೆ ಪ್ರಶ್ನೆಯನ್ನ ಕೇಳಿದ್ದಾರೆ. ನೀವು ಯಾವ ರೀತಿಯಾಗಿ ಭಾರತವನ್ನು ಪರ್ಯಾಯ ದ್ವೀಪ ಅಂತ ಕರಿತೀರಿ? ಉತ್ತರ ನೋಡಿ, ಅಂದ್ರೆ ಭಾರತದ ಮೂರು ಕಡೆ ನೀರಿನಿಂದ ಆವರಿಸಿದ್ರೆ ಒಂದು ಕಡೆ ಮಾತ್ರ ಭೂಮಿಯಿಂದ ಆವೃತವಾಗಿದೆ. ಸೊ ಆ ಕಾರಣಕ್ಕಾಗಿ ಏನಂತಾರಪ್ಪ ಅಂದ್ರೆ ಭಾರತವನ್ನ ಒಂದು ಪರ್ಯಾಯ ದ್ವೀಪ ಅಂತಾನೆ ಕರೀತಾರೆ. ಪ್ರಶ್ನೆ 15, ಭಾರತದ ನೈಜ ಅಭಿವೃದ್ಧಿ ಅಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಎಂದವರು ಯಾರು ಅಂತ ಕೇಳಿದರೆ ಉತ್ತರ ಮಹಾತ್ಮ ಗಾಂಧೀಜಿ ಅವರು. ಪ್ರಶ್ನೆ 16, ಮಾರ್ಚ್ 15 ವಿಶ್ವ ಗ್ರಾಹಕರ ದಿನಾಚರಣೆ ಆಚರಿಸಲು ಕಾರಣ ಏನು ಕೇಳಿದ್ದಾರೆ. ಉತ್ತರ 1962ರ ಮಾರ್ಚ್ 15ರಂದು ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ಅವರು ಅಲ್ಲಿನ ನಾಗರಿಕರಿಗೆ ಗ್ರಾಹಕ ಹಕ್ಕುಗಳ ವಿಧೇಯಕವನ್ನ ಅಂಗೀಕರಿಸಿರೋದ್ರಿಂದ. ಇಲ್ಲಿಗೆ ಒಂದಂಕದ ಪ್ರಶ್ನೆಗಳು ಎಲ್ಲ ಮುಗೀತು. ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. 17, ದೊಂಬಿಯು ಸಮಾಜಘಾತುಕ ಚಟುವಟಿಕೆಯಾಗಿದೆ ಹೇಗೆ ಅಂತ ಕೇಳಿದ್ದಾರೆ. 4 ಪಾಯಿಂಟ್ಸ್ಗಳನ್ನು ಬರಿಬೇಕು. ಒಂದನೇದು, ಸಿಕ್ಕದ್ದನ್ನೆಲ್ಲ ಹಾಳು ಮಾಡ್ತದ. 2, ಗೊಂದಲ ಸೃಷ್ಟಿ. 3, ಅಪಾರ ಹಾನಿ ಉಂಟು ಮಾಡ್ತದ. ಅಕ್ರಮಕ್ಕೆ ನಿಶ್ಚಿತ ಗುರಿ ಇಲ್ಲ. ಕಾನೂನು ಸುವ್ಯವಸ್ಥೆಗೆ ಗಂಭೀರ ಸಮಸ್ಯೆ ಆಗ್ತದ. ಇನ್ನು ಬಾಲ್ಯ ವಿವಾಹದ ಸಮಾಜದ ಮೇಲೆ ಬೀರ್ತಕ್ಕಂಥ ದುಷ್ಪರಿಣಾಮ ಬೀರ್ತದೆ ಹೇಗೆ ಕೇಳಿದಾರೆ. ಇಲ್ಲಿ ಬಾಲ್ಯ ವಿವಾಹದ ದುಷ್ಪರಿಣಾಮಗಳನ್ನು ಬರೀರಿ. ಮಕ್ಕಳ ಹಕ್ಕುಗಳ ಉಲ್ಲಂಘನೆ, ಲೈಂಗಿಕ ದೌರ್ಜನ್ಯದ ಹೆಚ್ಚಳ, ಅಪೌಷ್ಟಿಕತೆ ಮತ್ತು ಅನಾರೋಗ್ಯ, ಮಕ್ಕಳ ಬೆಳವಣಿಗೆ ಕುಂಠಿತ, ತಾಯಿ ಮತ್ತು ಮಗುವಿನ ಜನನ ಮತ್ತು ಮರಣ ಪ್ರಮಾಣ, ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗುವ ಸಂಭವ ಅಂತ ಬರೀಬಹುದು. 18ನೇ ಪ್ರಶ್ನೆ, ಹಿಂದುಳಿದ ರಾಷ್ಟ್ರಗಳ ಅಭಿವೃದ್ಧಿಗೆ ಆರ್ಥಿಕ ಸಹಕಾರ ಅವಶ್ಯಕ ಹೇಗೆ ಅಂತ ಏನ್ ಮಾಡಿದ್ದಾರೆ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಇದಕ್ಕೆ ಇರ್ತಕ್ಕಂಥ ಪಾಯಿಂಟ್ಸ್ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಸಾಮ್ರಾಜ್ಯಶಾಹಿತ್ವ ಮತ್ತು ವಸಾಹತುಶಾಹಿತ್ವದಿಂದ ಆರ್ಥಿಕವಾಗಿ ತೀರಾ ಹಿಂದುಳಿದಿರೋದು. 20ನೇ ಶತಮಾನದಲ್ಲಿ ಈ ದೇಶಗಳ ಪ್ರಗತಿ ತೀರಾ ಕಡಿಮೆ. ಸ್ವತಂತ್ರದ ನಂತರ ಈ ರಾಷ್ಟ್ರಗಳು ಅಭಿವೃದ್ಧಿ ಸಾಧಿಸಲು ಪ್ರಯತ್ನ ಮಾಡ್ತಾ ಇದ್ದಾವೆ. ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗೆ ಆರ್ಥಿಕ ಅಡಚಣೆ ಉಂಟಾಗಿದೆ ಅನ್ನೋದನ್ನು ಬರೀರಿ. ಇನ್ನು ಜಾಗತಿಕ ಆರ್ಥಿಕ ಸಮಸ್ಯೆಗಳ ಪರಿಹಾರದಲ್ಲಿ IMFನ ಪಾತ್ರ ಕೇಳಿದ್ದಾರೆ. IMF ಬಗ್ಗೆ ಬರಿಬೇಕಾದ್ರೆ ಮುಖ್ಯವಾಗಿ ಅದು ವಿಶ್ವದ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತದ, ವಿಶ್ವ ವಾಣಿಜ್ಯ ವ್ಯವಹಾರದ ಬೆಳವಣಿಗೆ ಮಾಡ್ತದ, ಆರ್ಥಿಕ ಸ್ಥಿರತೆಗೆ ಪ್ರಯತ್ನ ಮಾಡ್ತದ, ಉತ್ತಮ ವಿದೇಶಿ ಸಮತೋಲನವನ್ನು ಕಾಯ್ದುಕೊಳ್ತದ. 4 ಪಾಯಿಂಟ್ಸ್ ಆದರೂ ಬರಿಬೇಕು. ಇನ್ನು ಸ್ವಾಮಿ ವಿವೇಕಾನಂದರು ಯುವ ಶಕ್ತಿಯ ಪ್ರೇರಕರಾಗಿದ್ದರು ಹೇಗೆ ವಿವರಿಸಿರಿ ಅಂತ ಕೇಳಿದ್ದಾರೆ. ಅಂದ್ರೆ ಅವರು ಜೀವನ ಪ್ರೀತಿಯಲ್ಲಿರುವ ಮಹತ್ವವನ್ನು ತೆರೆದಿರ್ತಾರೆ, ವ್ಯಕ್ತಿ ಮತ್ತು ವ್ಯಕ್ತಿಯ ಇರುವಿಕೆಗೆ ಮತ್ತೆ ಅವರ ಸಾಮರ್ಥ್ಯಕ್ಕೆ ಮಹತ್ವ ಕೊಡ್ತಾರೆ, ಮೋಕ್ಷಕ್ಕಾಗಿ ಪ್ರಾರ್ಥನೆ, ಯೋಗ ಸಾಧನಗಳಲ್ಲದೆ ಸಮಾಜ ಸೇವೆ ಮುಖ್ಯ ಅಂತಾರೆ, ಸರ್ವಧರ್ಮ ಸಹಿಷ್ಣುತೆ ಸಾರ್ತಾರೆ, ಏಳಿ ಎದ್ದೇಳಿ ಗುರಿ ಮುಟ್ಟೋ ತನಕ ನಿಲ್ಲದಿರಿ ಅಂತ ಯುವಕರಿಗೆ ಕರೆಯನ್ನು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇಷ್ಟು ನೀವೇನ್ ಮಾಡ್ಬೇಕಾಗಿತ್ತು, 4 ಪಾಯಿಂಟ್ಸ್ ಬರೀಬೇಕಿತ್ತು.
20 ಚೌರಿ ಚೌರಾ ಘಟನೆಯನ್ನು ವಿವರಿಸಲಿಕ್ಕೆ ನಿಮಗೆ ಹೇಳಿದ್ದಾರೆ. ಇಲ್ಲಿ ಚೌರಿ ಚೌರಾ ಘಟನೆಯಲ್ಲಿ ಏನಾಗ್ತದಪ್ಪ ಅಂದ್ರೆ, ಇದು ಉತ್ತರ ಪ್ರದೇಶದ ಚೌರಿ ಚೌರಾ ಅಂತ ಕಲಿ ನಡೀತದ. ಶಾಂತಿಯುತ ಚಳುವಳಿಗಾರರ ಮೇಲೆ ಪೊಲೀಸರು ಹಲ್ಲೆ ಮಾಡ್ತಾರೆ. ಹೋರಾಟಗಾರರು ಪೊಲೀಸ್ ಠಾಣೆಗೆ ನುಗ್ತಾರೆ. ಪೊಲೀಸರು ಗೋಲಿಬಾರನ್ನು ನಡೆಸಿ ಠಾಣೆಗೆ ಓಡಿಸ್ತಾರೆ. ಚಳುವಳಿಗಾರರು ಪೊಲೀಸ್ ಠಾಣೆಗೆ ಬೆಂಕಿ ಹಚ್ತಾರೆ. 22 ಪೊಲೀಸರು ಸಜೀವ ದಹನ ಮಾಡ್ತಾರೆ. ಇದೇ ಚೌರಿ ಚೌರಾ ಘಟನೆ. ಭಾರತದಲ್ಲಿ ವಾಯುಗುಣ ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗ್ತದೆ ಏಕೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಇಲ್ಲಿ ಮಾನ್ಸೂನ್ ಮಾರುತ, ಅಕ್ಷಾಂಶ, ಸಮುದ್ರ ಮಟ್ಟದಿಂದ ಇರೋ ಎತ್ತರ, ಸಾಗರಗಳಿಂದಿರೋ ದೂರ, ಮಾರುತಗಳ ದಿಕ್ಕು, ಪರ್ವತಗಳು ಹಬ್ಬಿದ ರೀತಿ ಮತ್ತು ಸಾಗರಗಳ ಪ್ರವಾಹಗಳು ಇದಕ್ಕೆ ಮುಖ್ಯ ಕಾರಣ. 22 ಭಾರತದ ವ್ಯವಸಾಯದ ವಿಧಾನಗಳನ್ನು ಹೆಸರಿಸಿರಿ. ಇಲ್ಲಿ ಸಾಂದ್ರ ಬೇಸಾಯ, ಜೀವನಾಧಾರ ಬೇಸಾಯ, ವಾಣಿಜ್ಯ ಬೇಸಾಯ, ಮಿಶ್ರ ಬೇಸಾಯ ಮತ್ತು ತೋಟಗಾರಿಕೆ ಬೇಸಾಯ ಅನ್ನೋದು ಮುಖ್ಯವಾಗಿ ಬರ್ತದೆ. ಇನ್ನು ಪ್ರತ್ಯಕ್ಷ ತೆರಿಗೆಗಳು ಯಾವುವು ಅಂತ 23ನೇ ಪ್ರಶ್ನೆ ಇದೆ. ಅಂದರೆ ಇಲ್ಲಿ ವರಮಾನ ತೆರಿಗೆ, ಕಂಪನಿ ತೆರಿಗೆ, ಸಂಪತ್ತಿನ ತೆರಿಗೆ, ಸ್ಟ್ಯಾಂಪ್ ತೆರಿಗೆ, ಜನಸಂಖ್ಯೆ ಹೆಚ್ಚಳ ಅನ್ನೋದನ್ನು ಬರಿಬೇಕು. ಇನ್ನು ಲಾಸ್ಟ್ 2 ಮಾರ್ಕ್ಸ್ನಲ್ಲಿ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಉದ್ದೇಶಗಳು ಏನು ಅಂತ ಕೇಳಿದ್ದಾರೆ. ಇಲ್ಲಿ ಗುಣಮಟ್ಟಕ್ಕೆ ಮೊದಲ ಪ್ರಾಶಸ್ತ್ಯ, ತೂಕ ಮತ್ತು ಬೆಲೆಗಳ ಮೇಲೆ ನಿಗಾ, ಅಪಾಯಕಾರಿ ವಸ್ತು ಮಾರಾಟ ತಪ್ಪಿಸೋದು, ಗ್ರಾಹಕರಿಗೆ ಪರಿಹಾರ ಕೊಡೋದು, ಅನುಚಿತ ವ್ಯವಹಾರ ತಡೆಯೋದು, ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದು. ಇನ್ನು 3 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. 25 ಬಕ್ಸಾರ್ ಕದನ ಬ್ರಿಟಿಷರಿಗೆ ಉತ್ತರ ಭಾರತದಲ್ಲಿ ಆಧಿಪತ್ಯ ಸ್ಥಾಪಿಸಲು ಪೂರಕವಾಯಿತು ಹೇಗೆ? ಇಲ್ಲಿ ಬಕ್ಸಾರ್ ಕದನದ ಪರಿಣಾಮಗಳನ್ನು ನೀವು ಬರೆದ್ರೂ ಕೂಡ ನಡೀತದ. ಅಂದರೆ ಎರಡನೇ ಶಾ ಅಲಂ ಬ್ರಿಟಿಷರ ಬಂಗಾಳದ ದಿವಾನಿ ಹಕ್ಕ ಪಡಿತಾನೆ. ಬ್ರಿಟಿಷರು 26 ಲಕ್ಷಕ್ಕೆ ಬಂಗಾಳದ ಮೇಲೆ ಹಕ್ಕು ಪಡಿತಾರೆ. ಬ್ರಿಟಿಷರು ಯುದ್ಧ ನಷ್ಟ ಪರಿಹಾರ 50 ಲಕ್ಷ ಪಡಿತಾರೆ. ಬ್ರಿಟಿಷರು ಬಂಗಾಳದ ಮೇಲೆ ಪೂರ್ಣ ಆಡಳಿತ ಮಾಡ್ತಾರೆ. ಬ್ರಿಟಿಷರು ಬಂಗಾಳ, ಬಿಹಾರ, ಒರಿಸ್ಸಾದ ಒಡೆಯರಾಗ್ತಾರೆ. ಔದು ಪ್ರಾಂತ್ಯ ಸಹಿತ ಬ್ರಿಟಿಷರ ಅಧೀನ ಆಗ್ತದ. ಇಷ್ಟು ಬರಿಬೇಕು. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಎರಡನೇ ಮಹಾಯುದ್ಧ ವಿಶ್ವದಲ್ಲಿ ಹಲವು ಬದಲಾವಣೆಗೆ ಕಾರಣವಾಯಿತು ಹೇಗೆ? ಅಂದ್ರೆ ಎರಡನೇ ಮಹಾಯುದ್ಧದ ಪರಿಣಾಮಗಳನ್ನು ಬರಿಬೇಕು. ಅಂದ್ರೆ ನಾವು ಅಪಾರ ಪ್ರಮಾಣದ ಸಾವು ನೋವು, ಜಗತ್ತಿನ ರಾಜಕೀಯ ಸಂರಚನೆಯಲ್ಲಿ ಬದಲಾವಣೆ ಆಗ್ತದ, ವಿಶ್ವಸಂಸ್ಥೆ ರಚನೆ, ಶೀತಲ ಸಮರಕ್ಕೆ ನಾಂದಿ, ಏಷ್ಯಾ ಆಫ್ರಿಕಾ ವಸಾಹತುಗಳು ಸ್ವಾತಂತ್ರ್ಯ ಹೋರಾಟಕ್ಕೆ ಸಹಾಯಕ, ಬ್ರಿಟಿಷ್ ಫ್ರಾನ್ಸ್ ವಸಾಹತುಗಳು ಕಳೀತಾವೆ, ಭಾರತ ಸ್ವತಂತ್ರಗೊಳಿಸಲಿಕ್ಕೆ ಸಹಕಾರಿ ಆಗ್ತದ, ಅಣ್ವಸ್ತ್ರ ಪೈಪೋಟಿಗೆ ದಾರಿಯನ್ನ ಎರಡನೇ ಮಹಾಯುದ್ಧ ಮಾಡಿಕೊಡ್ತದೆ. ಮುಂದಿನ ಪ್ರಶ್ನೆ, ಭಾರತದ ಪ್ರಮುಖ ಅರಣ್ಯ ವಿಧಗಳನ್ನು ಪಟ್ಟಿ ಮಾಡು. ಅರಣ್ಯ ಪ್ರದೇಶಗಳ ವಿಧಗಳನ್ನು ಪಟ್ಟಿ ಮಾಡಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ನಿತ್ಯ ಹರಿದ್ವರ್ಣ ಅರಣ್ಯ, ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯ, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯ, ಮ್ಯಾಂಗ್ರೋವ್ ಅರಣ್ಯ, ಮರುಭೂಮಿ ಅರಣ್ಯ ಮತ್ತು ಹಿಮಾಲಯದ ಅಲ್ಫೈನ್ಸ್ ಅರಣ್ಯ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್.
26ರಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ, ಚಾಯ್ಸ್ ಮೇಲೆ ಇರ್ತಕ್ಕಂಥ ಕ್ವಶನ್ ಇತ್ತು. ಭಾರತದ ಪ್ರಧಾನ ಕೈಗಾರಿಕಾ ವಲಯಗಳನ್ನು ಏನು ಮಾಡಬೇಕಾಗಿತ್ತು, ಪಟ್ಟಿ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಭಾರತದಲ್ಲಿರ್ತಕ್ಕಂಥ ಕೈಗಾರಿಕಾ ವಲಯಗಳು ಹುಗ್ಲಿ ಪ್ರದೇಶ, ಮುಂಬೈ ಪೂನಾ, ಅಹಮದಾಬಾದ್ ವಡೋದರ, ದಾಮೋದರ ಕಣಿವೆ, ದಕ್ಷಿಣದ ಕೈಗಾರಿಕೆ, ನ್ಯಾಷನಲ್ ಕ್ಯಾಪಿಟಲ್, ವಿಶಾಖಪಟ್ಟಣ, ಗುಂಟೂರು, ಕೊಲ್ಲಂ, ತಿರುವನಂತಪುರಂ ಆರಾದರೂ ನೀವು ಬರಿಬೇಕು. ಇನ್ನು ಕೃಷಿ ವಲಯ ಎದುರಿಸ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ 27ನೇ ಪ್ರಶ್ನೆ ಇದೆ. ಸೊ ಮುಖ್ಯವಾಗಿ ಸಾವಯವ ಕೃಷಿ ವಿಧಾನ ಬಳಕೆ ಮಾಡಬೇಕು, ಜೈವಿಕ ಗೊಬ್ಬರ ಕ್ರಿಮಿನಾಶಕ ಪ್ರೋತ್ಸಾಹ, ಪರಿಸರ ಸ್ನೇಹಿ ತಂತ್ರ ಬಳಕೆ, ಉತ್ಪಾದನೆ ದ್ವಿಗುಣ ಮಾಡಲು ಪ್ರಯತ್ನ, ಹಸಿರು ಕ್ರಾಂತಿಯನ್ನ ಬಳಕೆ ಮಾಡಬೇಕು, ಪರಿಸರ ಸ್ನೇಹಿ ಸುಸ್ಥಿರ ಕೃಷಿ ಅನುಕರಣೆಯನ್ನ ಮಾಡಬೇಕು. ಇನ್ನೊಂದು ಪ್ರಶ್ನೆ ಇತ್ತು, ಗ್ರಾಮೀಣ ಅಭಿವೃದ್ಧಿ ದೇಶದ ಆರ್ಥಿಕ ಅಭಿವೃದ್ಧಿಗೆ ಹೇಗೆ ಸಹಾಯಕವಾಗಿದೆ? ಗ್ರಾಮೀಣ ಅಭಿವೃದ್ಧಿಯ ಪ್ರಾಮುಖ್ಯತೆಯನ್ನು ಬರೀಬೇಕು. ಇದು ಬಡತನ ಮತ್ತು ನಿರುದ್ಯೋಗ ನಿವಾರಣೆ ಮಾಡಿದೆ, ದುಡಿಯುವ ಸಾಮರ್ಥ್ಯವನ್ನು ಹೆಚ್ಚಳ ಮಾಡಿದೆ, ಕೃಷಿಯನ್ನು ಲಾಭದಾಯಕವನ್ನಾಗಿ ಮಾಡಿದೆ, ನಗರಗಳಿಗೆ ವಲಸೆ ಹೋಗೋದನ್ನು ತಪ್ಪಿಸಿದೆ, ಗುಡಿ ಕೈಗಾರಿಕೆಗಳಿಗೆ ಪೋಷಣೆ, ನಿರಂತರ ಉದ್ಯೋಗ ಒದಗಿಸಿದೆ, ನಗರ ಸೌಲಭ್ಯಗಳನ್ನು ಗ್ರಾಮೀಣ ಜನರಿಗೆ ಒದಗಿಸಿದೆ ಅನ್ನೋದನ್ನು ಬರಿಬೇಕು. ಇನ್ನು ಬ್ಯಾಂಕಿನ ಗುಣಲಕ್ಷಣಗಳನ್ನು ತಿಳಿಸಿ ಅಂತ 28ನೇ ಪ್ರಶ್ನೆ ಇದೆ. ಇವೆಲ್ಲ ಬ್ಯಾಂಕಿನ ಗುಣಲಕ್ಷಣಗಳಿದಾವ. ಮಿನಿಮಮ್ ನೀವೇನು ಮಾಡಬೇಕಪ್ಪ ಅಂದರೆ 6 ಪಾಯಿಂಟ್ಸ್ಗಳಾದರೂ ಕೂಡ ಅದರಲ್ಲಿ ಬರಿಬೇಕು. ಇನ್ನೊಂದು ಪ್ರಶ್ನೆ, ಆರ್ಥಿಕ ಪ್ರಗತಿಯಲ್ಲಿ ಉದ್ಯಮಿಯ ಪಾತ್ರ ಮಹತ್ವ. ನೀವು ಉದ್ಯಮಿಯ ಇಂಪಾರ್ಟೆನ್ಸ್ ಅಥವಾ ಉದ್ಯಮಿಯ ಪ್ರಾಮುಖ್ಯತೆ ಅನ್ನೋದನ್ನು ಬರಿಬೇಕು. ಆರ್ಥಿಕ ಪ್ರಗತಿಯಲ್ಲಿ ಉದ್ಯಮಿಯ ಪಾತ್ರ. ಸೊ ಇಷ್ಟು ಇದಾವ, ಇದರಲ್ಲಿ 6 ಪಾಯಿಂಟ್ಸ್ ಆದರೂ ಮಿನಿಮಮ್ ಆಗಿ ಬರಿಬೇಕು. ಮುಂದಿನ ಪ್ರಶ್ನೆ, ಸಿ ರಂಗಾಚಾರ್ಲು ಮತ್ತು ಕೆ ಶೇಷಾದ್ರಿ ಅವರ ಕೊಡುಗೆಗಳನ್ನು ವಿವರಿಸಿರಿ. ಹೊಸ ಪ್ರಶ್ನೆ ಇದೆ, ಸ್ವಲ್ಪ ನೋಡ್ಕೊಡ್ರಿ, ಯಾಕಂದ್ರೆ ಇದೇ ಥರದ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾವ. ಸಿ ರಂಗಾಚಾರ್ಲು ಅವರ ಕೊಡುಗೆಗಳನ್ನು ನೋಡ್ಕೊಡ್ರಿ, ಫಸ್ಟು ಒಂದು 4 ಬರಿಬೇಕು. ಆಮೇಲೆ ಕೆ ಶೇಷಾದ್ರಿ ಅವರ ಕೊಡುಗೆಗಳನ್ನು ನೋಡ್ಕೊಡ್ರಿ, ಅದರಲ್ಲಿನೂ ಕೂಡ ಒಂದು 4 ನೆನಪಿನಲ್ಲಿ ಇಟ್ಕೊಡ್ರಿ. ಮುಂದೆ ಹೈದರಾಬಾದ್ ಭಾರತದ ಒಕ್ಕೂಟದಲ್ಲಿ ವಿಲೀನವಾದ ಬಗೆ ಹೇಗೆ ಅಂತ ಕೇಳಿದರೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು. ಇಲ್ಲಿನೂ ಕೂಡ 6 ಪಾಯಿಂಟ್ಸ್ಗಳನ್ನು ಹೇಗೆ ವಿಲೀನ ಆಯಿತು ಅನ್ನೋದನ್ನು ತಿಳಿಸಿದ್ದಾರೆ. ಮುಂದಿನ ಪ್ರಶ್ನೆ, ಭಾರತ ಮತ್ತು ಅಮೆರಿಕಾ ದೇಶಗಳ ಸಂಬಂಧ ಉತ್ತಮವಾಗಿದೆ ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಭಾರತ ಮತ್ತು ಅಮೆರಿಕಾ ದೇಶದ ನಡುವಿನ ಸಂಬಂಧವನ್ನು ತಿಳಿಸ್ತಕ್ಕಂಥ ಅಂಶಗಳಿದಾವೆ. ಇವುಗಳನ್ನು ಸಹಿತ ತಾವು ಆಲ್ರೆಡಿ ಓದಿದ್ದೀರಿ, ಬಟ್ ಇನ್ನೊಂದ್ಸರಿ ಪಾಯಿಂಟ್ಸ್ಗಳನ್ನ ಇದೇ ಥರ ಬರೀರಿ, ಓಕೆನಾ, ಬಹಳ ಸ್ಕೋರ್ ಆಗ್ತದೆ. ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿಗಳು ಹೇಗೆ ಭಿನ್ನ ಅಂತ ಕೇಳಿದರೆ ಅಂದರೆ ವ್ಯತ್ಯಾಸಗಳನ್ನು ಬರಿಬೇಕು. ಪೂರ್ವ ಕರಾವಳಿಯ 3 ವ್ಯತ್ಯಾಸ, ಆಮೇಲೆ ಪಶ್ಚಿಮ ಕರಾವಳಿಯ ಒಂದು 3 ವ್ಯತ್ಯಾಸಗಳು ಬರೆದ್ರು ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇನ್ನು ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ವಿಭಿನ್ನ ಗುಣಲಕ್ಷಣಗಳನ್ನು ಹೊಂದಿರ್ತಾರೆ, ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಅಲ್ಲಿ ಅವುಗಳ ಲಕ್ಷಣಗಳನ್ನು ಬರೆದ್ರೆ ಸಾಕು. ಸಂಘಟಿತ ಕೆಲಸಗಾರರು ಅಂದರೆ ಏನು, ಅವರದಾಗಿರ್ತಕ್ಕಂಥ ಉದಾಹರಣೆಗಳು, ಅಸಂಘಟಿತ ಕೆಲಸಗಾರರೇನು, ಅವರ ಒಂದು ಆ ಕೆಲಸದಲ್ಲಿ ಬರ್ತಕ್ಕಂಥ ಉದಾಹರಣೆಗಳನ್ನು ಬರೆದು ಅಂಕೆಗಳನ್ನು ಕೊಡ್ತಾರೆ. ಇನ್ನು 4 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಸ್ವತಂತ್ರ ಭಾರತದ ಹೋರಾಟದಲ್ಲಿ ಗೈಡಿನ್ ಲೂ ಅವರ ಪಾತ್ರವನ್ನು ಕೇಳಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಹೊಸ ಕ್ವಶನ್ಸ್ ಇದೆ ನೋಡಿ. ಇದು ಗೈಡಿನ್ ಲೂ ಅವರ ಬಗ್ಗೆ ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಪಾತ್ರ. ಸೊ ಇದು ಕೂಡ ಮೋಸ್ಟ್ ಆಗಿ ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಕ್ಕಂಥ ಕ್ವಶನ್ಸ್.
ಇನ್ನು ಅದರಲ್ಲಿ ಇನ್ನೊಂದು ಪ್ರಶ್ನೆ ಇತ್ತು, 1935ರ ಭಾರತ ಸರ್ಕಾರದ ಕಾಯ್ದೆ ಭಾರತ ಸಂವಿಧಾನದ ಬುನಾದಿ ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ನೋಡಿ, ಇದು ಕೂಡ 1935ರ ಕಾಯ್ದೆ ಏನೇನೆಲ್ಲ ಅಂಶಗಳನ್ನು ಒಳಗೊಂಡಿದೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಕ್ವಶನ್ಸ್. ಸಿಪಾಯಿ ದಂಗೆ ನಿರೀಕ್ಷಿತ ಯಶಸ್ಸು ಕಾಣಲಿಲ್ಲ ಅಂತ ಕೇಳಿದ್ದಾರೆ. ದಂಗೆಯ ವಿಫಲತೆಗೆ ಕಾರಣಗಳು. ಯಾಕೆ ದಂಗೆ ವಿಫಲ ಆಯಿತು ಅನ್ನೋದಲ್ಲ, ಇದೇ ಥರ ಕ್ವಶನ್ಸ್ ಕೇಳ್ತಾರೆ. ನಿಮಗೆ ಆಲ್ರೆಡಿ ಉತ್ತರ ಬರ್ತಿರ್ತದ, ಬಟ್ ಕ್ವಶನ್ಸ್ಗಳನ್ನ ಟ್ವಿಸ್ಟ್ ಮಾಡಿ ಕೇಳ್ತಾರೆ. ಅದನ್ನು ಒಂದಲ್ಲ ಎರಡು ಸರಿ ಕ್ವಶನ್ಸ್ಗಳನ್ನ ಓದಿ ಅರ್ಥೈಸ್ಕೊಳ್ತಕ್ಕಂಥದ್ದನ್ನು ಆಗಬೇಕು. ಇನ್ನು ಭ್ರಷ್ಟಾಚಾರವು ಸಮಾಜದ ಮೇಲೆ ಬೀರುವ ನಕಾರಾತ್ಮಕ ಪರಿಣಾಮಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಭ್ರಷ್ಟಾಚಾರದ ಬಗ್ಗೆ ಇರ್ತಕ್ಕಂಥ ಕ್ವಶನ್ಸ್ ಇದೆ. ಭ್ರಷ್ಟಾಚಾರದ ಪರಿಣಾಮಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಆಲ್ರೆಡಿ ಇಲ್ಲಿ 6-7 ಪಾಯಿಂಟ್ಸ್ಗಳು ಇದಾವೆ. ಇನ್ನು ಚಂಡಮಾರುತಗಳಿಂದ ಉಂಟಾಗಬಹುದಾದ ಅಪಾಯಗಳನ್ನು ಸೂಕ್ತ ಮುನ್ನೆಚ್ಚರಿಕೆಗಳಿಂದ ತಡೆಗಟ್ಟಬಹುದು, ವಿವರಿಸಿರಿ. ಅಂದರೆ ಚಂಡಮಾರುತಗಳ ಮುನ್ನೆಚ್ಚರಿಕೆ ಕ್ರಮಗಳನ್ನು ಬರೆದ್ರೆ ಈ ಕ್ವಶನ್ ಆನ್ಸರ್ಸು ಕಂಪ್ಲೀಟ್ ಆಗ್ತದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. 3 ಮಾರ್ಕ್ಸ್ಗೆ ಕೇಳ್ತಕ್ಕಂಥ ಕ್ವಶನ್ 4 ಮಾರ್ಕ್ಸ್ಗೆ ಕೇಳಿದ್ದಾರೆ. ನೋಡಿ, ಭಾರತದ ನಕ್ಷೆಯಲ್ಲಿ ಬೊಕಾರೋ, ಗಾಡ್ವಿನ್ ಆಸ್ಟಿನ್, ತುತ್ತುಕುಡಿ, ಹನುಮಾನ್ ನಗರಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ನೀಟಾಗಿ ಭಾರತ ನಕ್ಷೆ ತೆಗೆದ್ರೆ ಒಂದು ಅಂಕ, ಪ್ರತಿಯೊಂದು ಸ್ಥಳ ಗುರುತಿಸಲಿಕ್ಕೆ ಒಂದೊಂದು ಅಂಕಗಳನ್ನು ಕೊಡ್ತಾರೆ. ಇದು ಗಾಡ್ವಿನ್ ಆಸ್ಟಿನ್, ಇದು ಹನುಮಾನ್ ನಗರ, ಇದು ಬೊಕಾರೋ, ಕಡೆಗೆ ಇರೋದು ತುತ್ತುಕಡಿ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಇಷ್ಟಿತ್ತು SSLCಯ 4ನೇ ಸೆಟ್ನ ಒಂದು ಕ್ವಶನ್ ಪೇಪರ್. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ